ಗ್ರೇಟರ್ ಬೆಂಗಳೂರು ಮಾಡುವುದಕ್ಕೆ ಸರ್ಕಾರ ಮುಂದಾಗಿದ್ದು, ಆಡಳಿತ ಮಸೂದೆ ಕುರಿತು ಶಾಸಕ ರಿಜ್ವಾನ್ ಅರ್ಷದ್ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸಿದ್ದಾರೆ. ವಿಧಾನಸಭೆಯಲ್ಲಿ ಬಿಬಿಎಂಪಿ ವಿಭಜನೆ ಕುರಿತ ವರದಿ ಸಲ್ಲಿಕೆಯಾಗಿದ್ದು, ಎರಡರಿಂದ ಏಳು ಭಾಗ ಮಾಡಲು ಶಿಫಾರಸು ಮಾಡಲಾಗಿದೆ. ರಿಜ್ವಾನ್ ಅರ್ಷದ್ ನೇತೃತ್ವದಲ್ಲಿ ಸರ್ಕಾರ ಸಮಿತಿಯನ್ನ ರಚಿಸಿದ್ದು, ವಿಧೇಯಕ ಪರ್ಯಾಲೋಚನೆ ತೆಗೆದುಕೊಳ್ಳುವಂತೆ ಸಮಿತಿ ಸಲಹೆಯನ್ನ ನೀಡಿದೆ. ವಿಧಾನಸಭೆಯಲ್ಲಿ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕದ ಪರಿಶೀಲನಾ ವರದಿ ಮಂಡನೆಯಾಗಿದ್ದು, ವರದಿಯಲ್ಲಿನ ವಿಷಯಗಳು ಬಹಿರಂಗವಾಗಿವೆ. ನಗರ ಪಾಲಿಕೆಗಳ ವಿಂಗಡಣೆ ಏಳಕ್ಕಿಂತ ಮೀರಬಾರದು ಅಂತ ಸಮಿತಿ ಶಿಫಾರಸು ಮಾಡಿದೆ. ಎಸ್ಸಿ ಎಸ್ಟಿ ಮೀಸಲು ನಿಧಿಯ ದುರ್ಬಳಕೆ ಆರೋಪದ ಮೇಲೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಿದ್ದು, ವಿಪಕ್ಷ ನಾಯಕ ಅಶೋಕ್, ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ, ಮುನಿರತ್ನ, ಛಲವಾದಿ ನಾರಾಯಣಸ್ವಾಮಿ ಸೇರಿ ಹಲವರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಡಿಸಿಎಂ ಡಿಕೆ ಮುಖವಾಡ ತೊಟ್ಟು ಕೈಯಲ್ಲಿ ನಟ್ಟು ಬೋಲ್ಟು ಹಿಡಿದು ಕೊರಳಿಗೆ ನಾನು ಕಮಿಷನ್ ಕುಮಾರ್ ಅಂತ ವ್ಯಂಗ್ಯವಾಡ್ತಾ ಇರುವ ಫೋಟೋಗಳನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಮುಖವಾಡ ತೊಟ್ಟು ಕೈಯಲ್ಲಿ ತಟ್ಟೆ ಲೋಟ ಹಿಡಿದು ಭಿಕ್ಷೆ ಬೇಡಿ ವಿಭಿನ್ನವಾಗಿ ಪ್ರತಿಭಟಿಸಿದರು. ಅಂಗನವಾಡಿ ಮಕ್ಕಳಿಗೆ ಕಳಪೆ ಮೊಟ್ಟೆ ಪೂರೈಕೆ ವಿಚಾರಕ್ಕೆ ಸುವರ್ಣ ನ್ಯೂಸ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಸಂಪೂರ್ಣ ವಿವರ ಕೊಡಲು ಹೇಳಿದ್ದು, ತಪ್ಪಾಗಿದ್ದರೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತೇನೆ. ಬಡವರ ಮಕ್ಕಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ. ನಮ್ಮ ಸರ್ಕಾರದ ಆದ್ಯತೆಯೇ ಬಡವರಿಗೆ ಸಹಾಯ ಮಾಡೋದು. ಮೊಟ್ಟೆ ಪೂರೈಕೆಯಲ್ಲಿ ವ್ಯತ್ಯಾಸ ಆಗಿರಬಹುದು, ಕೋಟಿಗಟ್ಟಲೆ ಮೊಟ್ಟೆ ನಮಗೆ ಬೇಕಾಗುತ್ತದೆ, ನೋಡಿ ಪರಿಶೀಲನೆ ಮಾಡಿ ಸೂಕ್ತ ಕ್ರಮಗಳನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. D C M D K Shivakumar nut bolt ಹೇಳಿಕೆಗೆ ಹಿರಿಯ ಹಾಸ್ಯ ನಟ ಟೆನ್ನಿಸ್ ಕೃಷ್ಣ ಬೇಸರ ವ್ಯಕ್ತಪಡಿಸಿದ್ದಾರೆ. ನಾನು ಸರ್ಕಾರದ ಅನೇಕ ಹೋರಾಟದಲ್ಲಿ ಭಾಗಿಯಾಗಿದ್ದೇನೆ. ಮೇಕೆದಾಟು ಹೋರಾಟಕ್ಕೆ ನನಗೆ ಬರೋದಕ್ಕಾಗಿರ್ಲಿಲ್ಲ. ಕಾಲಿನ ನೋವಿನ ಕಾರಣದಿಂದಾಗಿ ಬಂದಿರಲಿಲ್ಲ. ಆದರೆ ಚಲನಚಿತ್ರೋತ್ಸವಕ್ಕೆ ಆಹ್ವಾನ ಸರಿಯಾಗಿ ಬಂದಿಲ್ಲ, ನನಗೆ ಚಲನಚಿತ್ರೋತ್ಸವಕ್ಕೆ ಕರೆದಿಲ್ಲ ಅಂತ ಟೆನ್ನಿಸ್ ಕೃಷ್ಣ ಅಸಮಾಧಾನ ಹೊರಹಾಕಿದ್ರು. ಸಾಧು ಕೋಕಿಲ ನಂಬರ್ ನನ್ನ ಬಳಿ ಇಲ್ಲ, ಅವರು ನನ್ನ ಬಳಿ ಮಾತನಾಡಿಲ್ಲ ಅಂದ್ರು. ಇನ್ನು ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಾಧು ಕೋಕಿಲ, ಎಲ್ಲರಿಗೂ ಆಹ್ವಾನ ಹೋಗಿದ್ದು ಪಿಆರ್ಒ ಅನಂತು ಅವರು ನೀಡಿದ್ದಾರೆ. ನಾನು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ಗೆ ಕೆಲಸ ಮಾಡ್ತಾ ಇದ್ದೇನೆ, ನಮ್ಮದು ಕಲಾವಿದರ ಕುಟುಂಬ ಅಂತ ಹೇಳಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.